बसवेश्वराच्या भूमीला, सिंदूर लक्ष्मणच्या भूमीला, संगोळी रायणाच्या भूमीला, पवित्र भूमीला वंदन करतो. आणि माझ्या पद्धतीनं ನನಗೆ ಹೆಂಗ ಬರ್ತೈತೆ ಹಂಗ ಒಂದ್ ಜರ ಗುತ್ತೇನೆ. ಗಡಿಂಗ್ಲ ತಾಲೂಕದಾಗಿಂದ ಮುದ್ನಾಳ ತನಕ ನಮ್ಮದು ಊರೈತಿ. ಶಂಕೇಶ್ವರದಿಂದ 5 ಕಿಲೋಮೀಟರ್ ಮೇಲೆ ನಮ್ಮ ಊರೈತಿ. ನಮ್ಮ ಗಡಿಂಗ್ಲ ಆದ್ರ ಚಂದಗಡ, ನಿಮ್ಮ ಚಂದಗಡ ಬೆಳಗಾವಿ ಏನು ಬೌಂಡ್ರಿ ಐತಿರಲ್ಲ, ಖಾನಾಪುರ ಬೌಂಡ್ರಿ, ಅದೆಲ್ಲ ನಮ್ಮ ಏರಿಯಾದಾಗ ಬರ್ತೈತಿ. ನಾವ್ ಒಂದ್ ಸ್ವಲ್ಪ ಚುನಾಪಣ್ಣಾಗ ಮತ್ತೊಂದ್ ಜರ ಮಾಫಿ ಬೇಡ್ತೇನೆ, ಯಾಕಂದ್ರೆ ಗಡಬಡಿಲಿ ನಾ ಎದ್ ನಿಂತಂದ್ರ ನಾಳೆ ಬೆಳಗಾವಿ ವೆಂಗುರ್ಲೆ ಹೈವೇ, ನಾವಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬೌಂಡ್ರಿ ಮೇಲೆ NK ಬಾನ್ಗಡಿ ಕೋರ್ ಅಲ್ಲಿ ಖಾನಾಪುರ ಭಾಗದಾನವ್ರು ಜರ ಕಬ್ಬು ಕಡೆದವರು, ಆ ಮಕ್ಕಳು ಜರ ಕೊಡೋದೈತಿ, ಜಡಿ ಬೂಟಿ ಔಷಧ ಕೊಡೋದೈತಿ. ಆ ಕಡೆ ಭಾಗ ಬಿಡ್ರಿ, ಅದು ಮರಾಠಿ ಭಾಗ ಐತದ, ನಮ್ಮ ಕಡೆ ವಾಪಸ್ರಿ ಅದು. ನಾನು ಹೇಳಕ್ ಬಂದೆ ಅಂದ್ರೆ ನನಗೆ ಅನಿಸ್ತೈತಿ ಮೂಡಲ್ಗೀಕ ಚುನ್ನಾಪಣ್ಣ ಒಂದ್ 10 ವರ್ಷ ಆತ. ರಾಜು ಶೆಟ್ಟಿ ಅವರ 10-15 ವರ್ಷ ಆಚೆ ಕಡೆ ನಾವು ಬಂದಿದ್ದು, ಕಾಯಂ ಬರ್ತೇವೆ, ಮುದಳಕ್ ಹೋಗ್ತೇವೆ, ಎಲ್ಲ ಕಡೆ ಹೋಗ್ತೇವೆ. ನಮ್ಮ ರಾಜು ಶೆಟ್ಟಿ ಸಾಹೇಬ್ ಒಂದ್ ಸ್ವಲ್ಪ ಕನ್ನಡ ನೆಟ್ಕ್ ಬರಂಗಿಲ್ಲ, ಎಲ್ಲ ಕಡೆ ನನ್ನ ಹಚ್ಕೊಡ್ತಾರ ಅವ್ರು. ಮತ್ ನಾನು ಉಂಚಿ ಕಡೆ ಮತ್ ನಾನು ವಜನ್ ಕಡೆ ನೋಡಕ್ ಹೋಗ್ಬೇಡ್ರಿ ನೀವು. 75,000 ಓಟ್ ತಗೊಂಡೆ ನಾ, ಒನ್ ಓಟ್ ಒಂದ್ ಓಟ್ ಒಂದ್ ಸ್ವಲ್ಪದಾಗ MLA ಬಿದ್ದೆ. ನಮ್ಮಲ್ಲೇ ಸಕಟ್ ಎಲ್ಲ ನಿಮ್ಗತ್ಲೆನೇ ಇದಾರ. पण ಅವ್ರನ್ನ ಅಗದಿ ಗಂಗಾದಾಗಿಂದ ಅಗದಿ ತೊಳೆದು ಬಂದಾರನ್ನ ಅವ್ರ ದರ ಕೊಡಂಗಿಲ್ಲ. ನಮ್ಮ ಕೋಲ್ಹಾಪುರ ನಮ್ಮಲ್ಲೇ ಕಾರ್ಖಾನೆದಾಗ ಮಾತಾಡ್ತಾನೆ, ನಿಮ್ಮಲ್ಲಿ ಅವ್ರಿಗೆ ತಪ್ಪು ತಿಳ್ಕೊಬೇಡ್ರಿ. ನಂಗೆ ಇನ್ಕ ಯಾರು ಹೇಳ್ರಿ ಕಿಲೋ ಜರ ಬಿಡಿಸಿ ಮಾತಾಡಬೇಡ್ರ ತುಮ್ಕೇಶನ್. ಆದ್ರ ನಮ್ಮ ಕಡೆ ಕೊಲ್ಹಾಪುರ ಕಾಪ್ಸಿ, ಕೊಲ್ಹಾಪುರ ಕಾಪ್ಸಿ ಅಂದ್ರೆ ಚಂದ ಅಂತ ಮೆಟ್ಟಿರ್ತಾವ. ಆ ಮೆಟ್ಟು ನಮಗ್ ಗಟ್ಟಿದಾವು, ನಮ್ಮ ರಾಜು ಶೆಟ್ಟಿ ಸಾಹೇಬ್ರ ಮೆಟ್ಟು ಗಟ್ಟಿದಾವನ. ಅಲ್ಲಿ ಬಡ್ಡಿ ಮಕ್ಕಳ ಒಂದು ಲೈನ್ಕ್ ಬಂದಾರ. 24 ವರ್ಷ ಆತು. ಒಂದ್ 50 ಸಲ ಜೈಲ್ ಹೋಗಿ ಬಂದೆ ನಾ. ಬಾರಾಮತಿ, ಪುಣೆ, ಇಂದಾಪುರ್, ಮುಂಬೈ, ನಾಗ್ಪುರ್, ಗಡಿಂಗ್ಲ, ದಾದ್ರಾ, ಚಂದಗಢ, ಬೆಳಗಾವ್, 50 ಸಲ ಜೈಲ್ ಬಂದೇನು. ಈಗೂ ಸಕ ಜೈಲ್ನಿಂದ ಬಂದನ್ನ ಈಗ. ಅದಕ್ಕೆ ಹೇಳೋ ತಪ್ಪ, ನನ್ನ ಗಮಿಂಡಿ ನಾನು ದೊಡ್ಡ ಸಂಖ್ಯೆ ಹೇಳಕ್ ಬಂದಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನನ್ನ ಹೊಗಳಾಕ್ ಬಂದಿಲ್ಲ ಇಲ್ಲಿ. ಏನ್ ಚುನಾಪಣ್ಣಕ್ಕೆ ಪಡಸಲಗಿ ಗುರುಜಿ ಮಾಡದಾರು, ಇದಕ್ಕೆಲ್ಲರೂ ನೀವು ಬೆಂಬಲ ಕೊಡ್ಬೇಕಂತ ಅನ್ಕೇಶಿಂದ ಕಾಲು ಬೀಳೋ ಸಂಬಂಧ ನಿಮಗೆ ನಮಸ್ಕಾರ ಮಾಡೋ ಸಂಬಂಧ ನಿಮ್ಗೆ ವಿನಂತಿ ಮಾಡ್ಕೊಳಕ್ ಬಂದೆ ನಾನು. ಯಾಕಂದ್ರೆ ಈ ದೇಶನಾಗ Multi state cooperative sugar factory ಇದ್ದಾಗ ಮೊಟ್ಟ ಮೊದಲೇ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಹೊಂಟಿಂದ ವಿಖೆ ಪಾಟೀಲ ಶಿರಡಿ ಸಾಯಿಬಾಬಾಕ್ ಹೋಗ್ತೇವೆ. ಅದ್ರ ಹಚ್ಚಿಗೆ ಲೋನಿ ಮುಗಿಸಿದ ಒಂದು ಮಡ್ಡಿ ಜಮೀನು ಫೋಂಡಾ ಮಾಡಿದಾಗ ಅಲ್ಲಿ ಒಂದು ವಿಖೆ ಪಾಟೀಲ ತಂದು ಶುಗರ್ ಫ್ಯಾಕ್ಟರಿ ತೆಗೆದ. ಹೆಂಗ್ ನೀವು ರಾಯಬಾಗ ಈ ಮೂಡಲಗಿ ಗೋಕಾಕ್ ಪರಿಸರ ಎಲ್ಲ ಗೊತ್ತೈತಿ ಈ ಕಡೆದು. ನನ್ನ ತಾಯಿ ಊರು ಅಥಣಿ ತಾಲೂಕಾ ಮೋಳೆ, ಮೋಳೆ ತಾಲೂಕಾ ಅಥಣಿ. ನಮ್ಮ ಮಾವ ಸಕಟ್ ಫ್ರೀಡಮ್ ಫೈಟರ್ ಇದ್ದ, ಅವು ಬಿ ಸ್ವತಂತ್ರ ಹೋರಾಟಗಾರ. ಅವನ ಕಡೆಯಿಂದ ರಕ್ತ ಆದೈತ್ ನಂದು. ಅತ್ತೇನ್ ಚಿಂತೆ ಮಾಡೋ ಕಾರಣ ಇಲ್ಲ. ಯಾವ್ದು ಹುಟ್ಟಿ ಬಂದೆ ಅದು ಸತ್ತಿಂದ ಪನ್ ಕ್ರಾಂತಿ ಮಾಡಿ ಹೋಗೋದು. ಸರ್, ಆ ಶುಗರ್ ಫ್ಯಾಕ್ಟ್ರಿ ಹೊಂಟ ನಂತರ ಅದೇ ಪದ್ಧತಿ ದೇಶದ ಶುಗರ್ ಫ್ಯಾಕ್ಟ್ರಿಗಳ ಕಡೆ ಎಲ್ಲ ಕಡೆ ಹೊಂಟು. ದ್ವಿಭಾಷಿಕ ರಾಜ್ಯ ಇದ್ದಾಗ ಹೈದರಾಬಾದ್ ಕರ್ನಾಟಕ, ಇದು ಉತ್ತರ ಕರ್ನಾಟಕ ಎಲ್ಲ ಮುಂಬೈ ರಾಜ್ಯದಾಗಿತ್ತು. ಮುದ್ದಾಮ್ ಹೇಳ್ತೇನು, ಒಂದು 3 ಶುಗರ್ ಫ್ಯಾಕ್ಟ್ರಿ ಉಂಟು. ಅದ್ರ ಪೈಕಿ ವಾರ್ನಾ ಸಕ್ಕರೆ ಕಾರ್ಖಾನ, ಪಂಚಗಂಗಾ ಸಕ್ಕರೆ ಕಾರ್ಖಾನ ಮತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನದ ಸಂಸ್ಥಾಪಕ ಚೇರ್ಮನ್ ಅಂದ್ರೆ ಅಪ್ಪನಗೌಡ ಪಾಟೀಲ್, ಫ್ರೀಡಮ್ ಫೈಟರ್, ಭಾರಿ ಗ್ರೇಟ್ ಮ್ಯಾನ್. ಅವ್ರ ಪವನೇರ್ ಬಂದ ಇಲ್ಲಿ ನಮ್ಮ ದೋಸ್ತದ ಊರ್ ಸರ್ಪಂಚ್ ಇದ್ದ ಅಣ್ಣಾಸಾಹೇಬ್ ಪಾಟೀಲ್. ಅವ್ರು ಶುಗರ್ ಫ್ಯಾಕ್ಟ್ರಿ ತೆಗೆದ್ರು 1968, ಅಂದ್ರೆ 68ದಾಗ. ಬಂಗಾರ ಒಂದು ತೊಲಿ ಬಂಗಾರದ ದರ ಆಯ್ತು 140 ರೂಪಾಯಿ. ಅವಾಗ 211 ರೂಪಾಯಿ ಅವ್ರ ದರ ಕೊಟ್ರು. 211, 211. ಈ ಪದ್ಧತಿ ಸಕ್ಕರೆ ಕಾರ್ಖಾನೆ ನಡೆಸ್ಕೇಸಿಂದ ಸನ್ಮಾನ್ ಹೋಟೆಲ್ ಹಚ್ಚಿ ಗಾಂಧಿ ಭವನ್ ಕಟ್ಸಿದ್ರು ಅವ್ರು ಬಂದಿನ ಕಮಿಷನ್ ಅಂತ. ಅದ್ರ ನಂತರ ಎರಡನೇ ಪೀಡಿ ಬಂತು, ಮೂರನೇ ಪೀಡಿ ಬಂತು. ಅದ ಪದ್ಧತಿಲೆ ಬರೇ ಚಲೋ ಚಲೋ ಕಾರ್ಖಾನೆ ನಿಮ್ಮಲ್ಲಿ ಇಲ್ಲಿ ದೇಸಾಯಿ ತಂದ್ ಕಸಿಂದ ನನಗನ್ಸೈತೆ, ನಣದಿ ಶುಗರ್ ಫ್ಯಾಕ್ಟ್ರಿ ತಂದ್ ಕಸಿಂದ, ಕೃಷ್ಣ ಸಕ್ಕರೆ ಕಾರ್ಖಾನೆ ತಂದ್ ಕಸಿಂದ ಇತ್ತು. पण ಈ ಸಕ್ಕರೆ ಕಾರ್ಖಾನೆದಾಗ ರಾಜಕಾರಣ ಮಾಡಕ್ ಬರ್ತೈತಿ, ರಾಜಕಾರಣದಾಗ ತಾಲೂಕಾ ಕಮಾಂಡ್ ಮಾಡಕ್ ಬರ್ತೈತಿ, ತಾಲೂಕದಾಗ ಜಿಲ್ಲಾ ಮಾಡಕ್ ಬರ್ತೈತಿ, ಜಿಲ್ಲಾದಾಗ ರಾಜ್ಯ ಖರೀದಿ ತೊಗೊಳಕ್ ಬರ್ತೈತಿ ಅಂತ ಕಸಿಂದ ಈ ಪಟ್ಟಿ ಮಕ್ಕಳಿಗೆ ಗೊತ್ತ. ಅದಕ್ಕ ಒಂದ್ MLA ಒಂದ್ ಸಕ್ಕರೆ ಕಾರ್ಖಾನೆ, ಜಿಲ್ಲಾ ನೇತೃತ್ವ ಮಾಡೋದಿದ್ರೆ ಸುಮಾರು ಒಂದ್ ಅರ್ಧ ಡಜನ್ ಸಕ್ಕರೆ ಕಾರ್ಖಾನೆ ಬೇಕು. ರಾಜ್ಯದ ನೇತೃತ್ವ ಮಾಡಿದ್ರೆ ಮೈನಿಂಗ್ ಬೇಕು, ಅಮುಕ್ ಬೇಕು, ಬಾನಗಡೆ ಬೇಕು, ಯಾರಾಕ್ ಬೇಕು, ಎಲ್ಲಾ ಬೇಕು. पण ರೈತರಿಗೆ ದುಡ್ಡು ಕೊಡಕ್ ಬೇಡ, ರೈತರಿಗೆ ದುಡ್ಡು ಕೊಡಕ್ ಬೇಡ. ನಮ್ಮಲ್ಲಿ ಪವಾರ್ ಸಾಹೇಬ್, ಶರದ್ ಪವಾರ್ ಅಂತ ಹೆಸರು ಕೇಳಿ ಗೊತ್ತಿದ್ದಿರ್ಬೇಕು. ನಿಮ್ಮಂತ ಬಹಳ ಮಂದಿ ಒಂದ್ 500 ಸಾವುಕಾರ ಹಾಕಿದ ನಂತರ ಒಬ್ಬ ಶರದ್ ಪವಾರ್ ತಯಾರಾಗ್ತಾನೆ. 500 ಸಾವುಕಾರ ಹಾಕಿದ ನಂತರ ಒಬ್ಬ ಶರದ್ ಪವಾರ್ ತಯಾರಾಗ್ತಾ. ಅಂತ ಶರದ್ ಪವಾರ್ ಮನಿ ಬಂದು ಕೂತ ಕಸೆಂದ ಬಾರಾಮತಿದಾಗ ಅವನ ಪುತ್ನಿ ಅಜಿತ್ ಪವಾರ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅದ. ಇಡೀ ದೇಶದ ಶುಗರ್ ಲಾಬಿ ನೇತೃತ್ವ ಶರದ್ ಪವಾರ್ ಮಾಡ್ತಾ. ಇಡೀ ದೇಶದ ಇಲ್ಲ ಅಂದಿರ್ಬೇಕು, ನಾ ಮಾಡ್ತಾ ನೀ ಮಾಡ್ತಾ, ಎಲ್ಲಿ ಕೋರೆ ಮತ್ತ ಕಾರ್ಯ ಇವೆಲ್ಲ ಹೋಗಿ ಎಲ್ಲ ಶೇಪುರ್ ಅಡ್ಗಾಡ್ತಾವ ಶರದ್ ಪವಾರ್ ಮುಂದೆ. ಅದಕ್ಕೆ 10 ವರ್ಷ ಕೃಷಿ ಮಂತ್ರಿ, ಅವ ದೇಶದ ಕೃಷಿ ಮಂತ್ರಿ.
ಬಾರಾಮತಿಯಿಂದ, ಪಂಡ್ರಪುರದಿಂದ ಬಾರಾಮತಿಯಿಂದ ರಾಜು ಶೆಟ್ಟಿ ಅವ್ರು ಇದೇ ನಿಮ್ಮದ ಕಬ್ಬಿನ ಬೆಲ್ಟ್ ಐತಿಲ್ಲ, ಬಾಗಲಕೋಟೆ ಮತ್ತೆ ಇದು belt major sugar cane belt ಐತಿ. ಆ ಬೆಲ್ಟ್ ಒಂದು ಪದಯಾತ್ರ ತೆಗ್ದಾರ. ಪಾದಯಾತ್ರ ಪ್ರತ್ಯೇಕ ಪಾದಯಾತ್ರ ಶುರುವಾತಿಗೆ ನಮಗೆ ಈಗ ಒಂದು ರೆಸ್ಪಾನ್ಸ್ ಸಿಕ್ಕೋತಿ ಅನ್ಸಕ್ಕಿಲ್ಲ. ನಾವು MP Raju Shetty MP ಇದ್ರು, पण ಆದ್ರೂ ನಮ್ಮ ಏರಿಯಾದಾಗ ಅಲ್ಲಿ ಏರಿಯಾದಾಗ ಶಕ್ತಿ ಐತೆ ಹಿಂಗ ನಮಗೊಂದು ಕಾನ್ಫಿಡೆನ್ಸ್ ಇರಕ್ಕಿಲ್ಲ. ಹೆಂಗ ಪಾದಯಾತ್ರೆ 7 ದಿವಸ ಇತ್ತು. ದಿವಸ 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 ವಾರಾಸ್ ವಾರಾಸ್ತಾ ಬಾರಾಮತಿ ಯಾವ ವೇಳೆಗೆ ಹೋದಿಲ್ಲ ನಾವ, ಆ ಬಳಿಕ ರಾಜು ಶೆಟ್ಟಿನಿಂದ 2 ते 2.5 ಲಾಖ ರೈತರು ಇದ್ದಾರೆ. 2 ते 2.5 ಲಾಖ ರೈತರು ಅಲ್ಲಿ ಹೋಗಿ ಕೂತ ನಂತರ ಅವನ ಪುತ್ನ್ಯಾ ಮತ್ತು ಅವರೆಲ್ಲ ಏನಂತರು, ಕಾರ್ಖಾನೆ ಮಾರಾಟ ಕಾರ್ಖಾನರ 1400 ಮ್ಯಾಲ ನಾವು ಕೊಡವ್ರಿಲ್ಲ, ಯಾವ್ರೇ ಕೊಟ್ರ ಅವನು ಬಿಡಂಗಿಲ್ಲ, ಅವನು ಬಿಡಂಗಿಲ್ಲ. ಫುಲ್ ಸ್ವಿಂಗ್ ಗೌರ್ಮೆಂಟ್ ರೀ. ಈಗ ಯಾಕೆ ನಿಮ್ಮದು ಸಿದ್ದರಾಮಯ್ಯ ಗೌರ್ಮೆಂಟ್ ಐತಿ ಹಿಂಗ? ಪವರ್ಫುಲ್ ಗೌರ್ಮೆಂಟಾ? ಪವರ್ಫುಲ್ ಮಂತ್ರಿಗಳ ಇಂಥವ್ರದಾರಲ್ಲ ನಿಮ್ಮಲ್ಲಿ ಇದಾರಲ್ಲ ಇಲ್ಲಿ. ಹಿಂಗೆಲ್ಲ ಎಲ್ಲ ಮಂತ್ರಿಗಳು ಕಾರ್ಖಾನೆ ಒಟ್ಟ ಯಾವ ಕೊಟ್ರೆ ಬೇರೆ ನಾವು ಕೊಟ್ರೆ ಬಿಡಂಗಿಲ್ಲ. ನಾವು ಹೇಳುದು, ನೀವು 1400 ಅಂತಿದ್ರ ಒಬ್ಬ ಕಾರ್ಖಾನೆದ ಒಬ್ಬ ಪ್ರಾಣಿ ಸಂಭಾಯ್ತಿದ್ರಿ. ಅವ ಏನ್ರ ಒಂದು 1700 ಜಾಹೀರ್ ಮಾಡಿದ್ ಅಂದ್ರೆ 1700 ಜಾಹೀರ್ ಮಾಡಿದ್. ಅವ್ನ್ ಕೇಳ್ಕೊಡಿದೀನಿ, ಅವ್ನ್ ಕೇಳಿ ಹಿಂಗ ಅಗದಿ ಫೋನ್ ಮೇಲೆ ಅದೆಲ್ಲ ಕಾಲ್ ರೆಕಾರ್ಡಿಂಗ್ ಸರ್. ಅದ ಶುಗರ್ ಫ್ಯಾಕ್ಟ್ರಿ ಅದ ಮಾರಾಟದಿಂದ 200 ಕಾರ್ಖಾನೆದಿಂದ 1400 ರೂಪಾಯಿ ಮ್ಯಾಲ ಕೊಟ್ರೆ ನಿಮ್ಮನ್ನ ಬಿಡಂಗಿಲ್ಲ ತನ್ನ ಕಸಿಂದ ಬಾರಾಮತಿದಿಂದ ಭಾಗದಿಂದ ಆ ಡಾನ್ ಮಂಚ ಅಲ್ಲಿ ಎದಿ ಮೇಲೆ ಕಾಲಿಟ್ಟ ಕಸಿಂದ ರಾಜು ಶೆಟ್ಟಿ ಅವ್ರ ನೇತೃತ್ವದಾಗ ಅದೇ ವರ್ಷ 2200 ರೂಪಾಯಿ ನಾವು ತರ ಮಾರಾಟ ತಗೊಂಡ್ ಕೊಡಿದೆವು. 2200 2200 ರೂಪಾಯಿ ದರಗಿತ್ತು. ಅದರ ಪರಿಣಾಮ ಆಕಸಿಂದ ಮೊದಲು ನಿಮ್ಮಲ್ಲೇ ನಂಜುಂಡ ಸ್ವಾಮಿ ಇದ್ರ ಇರ್ಲಿ, ಬಾಬಾ ಗೌಡ್ರು ಇರ್ಲಿ, ಭಯಂಕರ ಶಶಿಕಾಂತ್ ನಾಯ್ಕ ಈಗ ಅವ್ರ ಮಾಜಿ ಮಂತ್ರಿ ಇದ್ದೀನಿ, ಅವರೆಲ್ಲ ಚಲೋ ಇಲ್ಲಿ ಏರಿಯಾದಾಗ ಎಲ್ಲ ಒಳ್ಳೆ ರೈತ ಸಂಘಟನೆದ ಕಾರ್ಯ ಆಯಾ ಕಾಲದಾಗ ಚಲೋ ಮಾಡಿದಾರೆ. ಅದಕ್ಕೆ ಈಗೇನ್ ನಮ್ಮ ಚುನಾಪಣ್ಣ ಇರ್ಲಿ, ಪಡಸಲ್ಗಿ ಗುರುಜಿ ಇರ್ಲಿ, ಇವ್ರೇನು ಹೋರಾಟಗಾರದಾರಲ್ಲ, ಇವ್ರಿಗೆಲ್ಲ ನೀವು ಬೆಂಬಲ ಕೊಡ್ಬೇಕು. ಅದಕ್ಕೆ ಅದು ಹೇಳು ಸಂಬಂಧ ಬಂದ ಜಗತ್ತಿನಾಗ ಅಶಕ್ಯಪ್ರಾಯ ಗೋಷ್ಠಿ ಯಾವುದೂ ಇಲ್ಲ. ರಷ್ಯನ್ ರಾಜ್ಯಕ್ರಾಂತಿ ತಗೋರಿ, ಫ್ರೆಂಚ್ ರಾಜ್ಯಕ್ರಾಂತಿ ತಗೋರಿ, ಅಗದಿ ಮಾರ್ಟಿನ್ ಲೂಥರ್ ಕಿಂಗ್ ಉದಾಹರಣೆ ತಗೋರಿ. ಅಮೆರಿಕದಾಗ ಒಂದು ಉದಾಹರಣೆ ಹೇಳ್ತಾನೆ, ನಾನು ಮಾತು ಮುಗಿಸ್ತೇನೆ. ಅಮೆರಿಕದಾಗ ಅಲ್ಲಿ ಎರಡು ಪ್ರಕಾರ ಮಂದಿ ಅದಾರ, ಕೆಂಪಣ್ಣವರ ಮತ್ತ ಕರಿ ಸ್ವಲ್ಪ ನಿಗುರು ಅಂತಾರ ಅವ್ರು. ಅಲ್ಲಿ ಅಮೆರಿಕದಾಗ ನೆಗ್ರೋ ಮಂದಿಗೆ ವೋಟಿಂಗ್ ಮೀಟಿಂಗ್ ಏನೂ ಇರಕ್ಕಿಲ್ಲ. ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕಸಿಂದ ಅವ್ರು ಸೀನಿಯರ್ ಮಾರ್ಟಿನ್ ಲೂಥರ್ ಕಿಂಗ್ ಕಸಿಂದ ದೊಡ್ಡ ಫಿಲಾಸಫಿಯರ್ ಆಗೋದ್. ಅವ ಚರ್ಚ್ದಾಗ ಹೋಗಿ ಕಸಿಂದ ಧರ್ಮಗುರು ಇದ್ದ. ದರ್ ಸಂಡೇ ಹೋಗಿ ಕಸಿಂದ ಏನ್ರ ಪ್ರವಚನ ಹೇಳ್ತಿದ್ದ. ಒಂದ್ ದಿವಸ ಅವ ಅವ್ರ ಅಪ್ಪ ಅಗದಿ ಟೆಂಪರೇಚರ್ಲೆ ಅಗದಿ ಭಯಂಕರ ಮೈನುಗ್ಗ ಹಿಂಗ ಹಾಕಿಸಿಂದ ಅನ್ನಕತ್ತ ಹುಡುಗನಾಕತ್ತ 14 ವರ್ಷ ಹುಡುಗಿತ್ತು. ನಾಳೆ ನೀವು ಹೋಗಬೇಕು, ಮತ್ತೆ ನೀವು ಹೋಗಿ ಚರ್ಚ್ದಾಗ ಒಂದ್ ಸ್ವಲ್ಪ ಪ್ರಬೋಧನ ಮಾಡಬೇಕು. ಸಣ್ಣ ಹುಡುಗ 12-13 ವರ್ಷ, ನಾ ಏನಿಲ್ಲ ಹಂಗ ಹಿಂಗ ಹಂಗ ಹಿಂಗ ಹಾಕೈತ್. ಆ ಹುಡುಗನ ಹಾಕಾಯ್ತು, ನಾ ಹೋಗ್ತೇನೆ ನನಗೆ ಏನ್ರ ಬೇಕು. ಅವ್ರ ಅಪ್ಪ ಒಂದ ನಿನಗೆ ಏನ್ರ ಕೊಡ್ತಾನ ಅಂತ. ಆ ಹುಡುಗ ಹೇಳ್ದ, ಆ ಹುಡುಗ ಕೇಳ್ತು, ನನಗ ಬೂಟ್ ಬೇಕಂತ ಅನ್ಸಿದ. ಅಪ್ಪ ಹೇಳ್ದ, ನಾ ಬೂಟ್ ನಿಂಗೆ ಬಾಬಾ ಕೊಡ್ತೇನು, ನಾಳೆ ಹರಿಸ್ ಹೋಗು, ಅಲ್ಲಿ ಹೋಗಿ ಕಸಿನ ಚರ್ಚ್ದಾಗ ಒಂದ್ ಸ್ವಲ್ಪ ಪ್ರಬೋಧನ ಮಾಡು. ಹುಡುಗ ಹರಿತ ಎದ್ದ, ಜಳಕ ಏನ್ ಸ್ನಾನ ಮಾಡಿ ಹೋಗಿ ಅಲ್ಲಿ ಎಲ್ಲ ಪ್ರವಚನ ಕೊಟ್ಟ. ಕುತ್ತಿನ ಮಂದಿಗೆ ಅವ್ರ ಅಪ್ಪ ಕೊಡೋದನ್ನ ಹುಡುಗ ಕೊಡೋದ ಗೊತ್ತಾಗ್ತದೆ. ಅದರ ನಂತರ ಒಂದು ತಬ್ಯತ್ ಚಲೋ ಆತು. ಆ ಹುಡುಗನ ಒಂದ್ ಕಸಿಂದ ಒಂದು ನ್ಯೂಯಾರ್ಕ್ ಅಂತ ದೊಡ್ಡ ಸಿಟಿ ಇದೆ, ಬೆಂಗಳೂರು ಸಿಟಿ ಐತ್ರಲ್ಲ, MG road ಅದ ನೋಡಿದಿರಲ್ಲ ನೀವ, ಈ ಮಂತ್ರಿಗಳದೆಲ್ಲ ಅಲ್ಲೇ ಪ್ರಾಪರ್ಟಿ ಅದಾವ ನೋಡ್ರಿ ಎಲ್ಲ. ಸದಾಶಿವನಗರ, ಇತರ ನಗರ ಎಲ್ಲ ನಂಗೆ ಬೆಂಗಳೂರ್ದು ಗೊತ್ತೈತೆ, ಅಟ್ಟೇನ್ ಕತ್ ಇದ ತಿಳ್ಕೊಬೇಡ್ರಿ. ಅಲ್ಲೇ ಇವರು ಪ್ರಾಪರ್ಟಿ ಅದ. ಹಂಗ ಒಂದ್ ದೊಡ್ಡ ಸಿಟಿದಾಗ ಅದ. ಹುಡುಗನ ತೊಗೊಂಡ್ ಕಾಚಿನ ಹಾಗೂ ಕಾಚಿನ ಶೋರೂಮ್ ಇತ್ತು. ಹೋಗಿ ನಿಂತಂದ್ರೆ ತಾನ್ ತೆಗ್ದಿದ್ದು. ಆ ಹುಡುಗ ಸಣ್ಣ ಹುಡುಗ, 13 ವರ್ಷದ ಹುಡುಗ, ಈ ಬೂಟ್ ಬೇಕಪ್ಪ ಈ ಬೂಟ್ ಬೇಕಂತ ಕಿಶನ್ ಬೂಟ್ ತೋರ್ಸೋ ಮುಂದ ಆ ಮ್ಯಾನೇಜರ್ ಬಂದ. ಅವ್ರಿಗಂದಕ್ಕೆ ಇಲ್ಲಿ ನಿಮಗೆ ಬೂಟ್ ಸಿಗಂಗಿಲ್ಲ, ಲಗೇಜ್ 2 ಮಿನಿಟ್ದಾಗ ನೀವು ಹೊರಗೆ ಹೋಗ್ಬೇಕು ಅನ್ಸಿನ. ಅವ್ರ ಪಾಪ ಏನ್ ಒಂದ್ $2 ಅಂದ್ರೆ ಒಂದ್ 4 ರೂಪಾಯಿ ಹೆಚ್ಚು ಕೊಡ್ತೇವ್ರಿ, ನಮ್ಮ ಹುಡುಗ ಬೂಟ್ ಬೇಕೈತಿ ಕೊಡ್ರಿ ಪಸಂದ್ ಬಿದ್ದಾವ ಅಂದ್ರ, ಏ ಹೋಗ್ತಾರೆ ನಿಲ್ಲ ತಕ್ಷಣ ಹೋಗ್ತಾರೆ ನಿಲ್ಲ ತಕ್ಷಣ ಅಟ್ಟ ಅಂದಿಲ್ಲ. ಮಾಲಕನ್ ಕರ್ದ, ಗಾರ್ಡನ್ ಕರ್ದ, ಮತ್ತೆ ಚಬಕ್ ಲಡ್ ತಗೊಂಡ್ ಕಶಿಂದ ಅಪ್ಪಗ ಮತ್ತ ಮಗಗ ಕಡದ ಕಶಿಂದ ಹೊರಗೆ ಹಸ್ಕೊಡ್ ಹೋಗ್ ಕಶಿಂದ. Gurlapur ಅಂತ ಐತಿ ನಿಮ್ ಸರ್ಕಲ್ ಐತ್ಲ, ಇಂದ ಸರ್ಕಲ್ ದೊಡ್ಡ ಸರ್ಕಲ್ದಾಗ ಅವ ಹುಡುಗನ ಅವ್ವ ಅಪ್ಪ ಮತ್ತ ಮಗ ಹೋಗಿ ಕಶಿಂದ ಬಿನ್ನು ಹೊರದ ಕಶಿಂದ ನಮ್ಮ ಬೂಟ್ ಯಾಕೆ ಕೊಡೋದಿಲ್ಲ ತನ್ ಕಶಿಂದ ಬಿನ್ನು ಹೊರದ ಕಶಿಂದ ಕಣ್ಣ ಕಣ್ಣೀರ್ ತೆಗೆದ ಕಶಿಂದ ನೋಡ್ಕೋತ ನಿಂತ್ರ. ಒಬ್ಬ ಅಲ್ಲೇ ಅದೇ ರೋಡ್ದಿಂದ ಈ ಕಡೆ ಮಾಲಿಂಗ್ಪುರ್ ಕಡೆ ನಿಂಗೆ ತಿಳ್ಕೊರ್ಲ, ಇದು ಮಾಲಿಂಗ್ಪುರ್ ರಸ್ತಾನಲ್ಲ. ಒಬ್ಬ ಕೆಂಪ ಮನುಷ್ಯ, ಗೋರಾ ಮನುಷ್ಯ ಕರಿ ನಾಯಿ ತೊಗೊಂಡ್ ಕಸಿಂದ ಬರಾಕ್ತಿದ್ದ. ಮತ್ತ ಆ ಬೂಟ್ ಅಂಗಡಿಯಾಗ ಹೋದ. ನಾಯ ಅವ್ರ ಅಪ್ಪ ಕೂತಿದ್ದ ಅಲ್ಲಿ, ಅವ್ ಮಾಲಕ್ ಕೂತ, ಇವ್ ನಾಯಿ ಮಾಲಕ್. ಮತ್ ಈ ಹುಡುಗ ಕೂತಿದ್ದ ಅಲ್ಲಿ, ಆ ಕರಿ ನಾಯಿ ಕೂತ. ಮತ್ತ ಅವಂಗ ಇಲ್ದರ್ಕ ಅವ್ನ್ ಕಾಫಿ ಚಾ ಕುಡ್ಸ್ಕಸಿಂದ ಬೇಕಾದ ಬೂಟ ಬೇಕಾದ ಚಪ್ಪಲ್ ತೋರ್ಸಾಕ. ಅದಕ್ಕ ಅವ್ರ ಅಪ್ಪ ಹೇಳ್ದ, ಈ ಅಮೇರಿಕಾದಾಗ ಕೆಂಪು ಮನುಷ್ಯಂದ ಗೋರ್ಯ ಕೆಂಪು ಮನುಷ್ಯಂದ ಕರಿ ನಾಯಿ ನಡಿತೈತಿ, ಪನ್ ಕರಿ ಮನುಷ್ಯ ನಡೆಯಂಗಿಲ್ಲ. ಇದ್ರ ಬದಲು ಹುಡುಗ ವಿಚಾರ ಮಾಡು, ಭವಿಷ್ಯದಾಗಿ ಅಮೆರಿಕದಾಗ ಈ ನೆಗ್ರೋ ಮಂದಿ ನ್ಯಾಯ ಸದ ಕೊಡತಂತ ಹೇಳಿ. ಸಂಪೂರ್ಣ ಜೀವನ ಎಲ್ಲ ಮಾರ್ಟಿನ್ ಲೂಥರ್ ಕಿಂಗ್ ಎಲ್ಲ ಅದ್ರ ಸಂಬಂಧ ಅವನ ಹುಡುಗ ಹಾಕಿದ. ಅದ ಅಮೆರಿಕದಾಗ ನ್ಯಾಯ ಮತ್ತು ಹಕ್ಕ ಸಂಬಂಧ ಎಲ್ಲ ಲಡಾಯಿ ಮಾಡ್ಕಸಿಂದ ಆ ಅಮೆರಿಕದ ಬರಾಕ್ ಒಬಾಮಾ ಅಂತ ಏನ್ ಮಾನ್ಯ ರಾಷ್ಟ್ರಾಧ್ಯಕ್ಷ ಅದ, ಇದ್ರ ಕ್ರಾಂತಿ ಮಾಡಿದಂತ ಮಹಾನ್ ಸುಪುತ್ರ ಮಾರ್ಟಿನ್ ಲೂಥರ್ ಕಿಂಗ. ಅವ್ ಮಹಾತ್ಮ ಗಾಂಧಿನ ಶಿಷ್ಯ, ನೆಲ್ಸನ್ ಮಂಡೇಲ ಮಹಾತ್ಮ ಗಾಂಧಿನ ಶಿಷ್ಯ. ಅದಕ್ಕೆ ನೀವು ಏನು ಹುಟ್ಟಿ ಬಂದಿರಂದ್ರೆ ಮಕ್ಕಳು ಇಲ್ಲೇನು ಕಾಯಂ ಪರ್ಮನೆಂಟ್ ಬಂದಿಲ್ಲ ನೀವು, ಕರ್ನಾಟಕದವ್ರಿರ್ಲಿ ಮಾಡೋರಿರ್ಲಿ.
ನಿಮ್ಮದೊಂದು ಏನ್ರಿ? ಅರೇ ಅನೇಕ ಜನರಿಗೆ ಜಗತ್ತಿನ ಮೇಲೆ ರಾಜಕೀಯ ಮಾಡ ಅವ ಹೋಗಿದ, ನೀವೇ ಮಕ್ಕಳ ಬಟ್ಟಿ ಮಕ್ಕಳ್ರೆ. ನೀವೇನ್ ಎಂತ ಪೀಕ್ ಹಚ್ಚಿದ್ರಿ, ಎಂತ ಕಬ್ಬದವ ನಿಮ್ಮ ಕಬ್ಬು ಎಂತ ಶಾನ್ಸಿ ಜೋರು ಬತ್ತಿ ಸೈತೋ, ಸಾಸೆ ಎಕ್ಕತ್ತರ ಐತೋ, ಆರ್ಸಲ್ಲಿ ಹಚ್ತಿರೋ, ಯಾವ ಕಬ್ಬ ಹಚ್ತೀರಿ ನೀವು? ಇಟ್ಟು ಪೀಕ್ ಎಲ್ಲಿಂದ ಬತ್ ನಿಮ್ಮದ? ಇವು ಬಂಗ್ಲೆಗಳಲ್ಲಿ ಬಂದು ಸಣ್ಣ ಸಾವುಕಾರ, ದಾಡ್ ಸಾವುಕಾರ, ಅಕ್ಕವ್ರ, ಅಣ್ಣವ್ರ, ಆವ್ ತಾವ್ ಎಲ್ಲ ಒತ್ತಡದಿಂದ ಗಾಡಿಗಳ ಗಾಡಿಗಳ. ನಾವು ಹುಚ್ಚ, ಅವ್ ಬಂದಾರ್ರಿ, ಇವ್ರು ಬಂದಾರ್ರಿ, ನಾವು ತಮ್ಮ ಹ್ಯಾಂದಿಗೆ ಅರಿವತ್ತರ ನಾವು ಸಾಡಿ ತಂದಿಲ್ಲ. पण ಅಕ್ಕಗಳು ವೈನಿಗಳು ಬಂದಾರ ಅಂತ ಅಗದಿ ನಾವು ಪೈಟನ್ ಸಾಡಿ ತರ್ತೇವೆ ಬೆಂಗಳೂರು ಬೆಳಗಾವ್ ಪೈಟನ್. ಮತ್ತ ಅಕ್ಕವ್ರು ಬಂದಾರು ಮಗನ ಮದುವೆಗೆ, ಸ್ವತಃ ಹ್ಯಾಂದಿದ್ರು ನಮಗ್ ತರಕಲ್ಲ, ಎಂದು ತಂದಿಲ್ಲ. ನಾವು ಮದುವೆಗೆ ಏನಾಗಿ ಹುಟ್ಟಿದಳ ಅದ ನಿಮ್ಮದೇನ ನಂದೇನ ಎಲ್ಲ ಒಂದ. पण ನಮ್ಮ ನೇತಾ, ನಮ್ಮ ಲೀಡರ್, ನಮ್ಮ ಸಾವುಕಾರ, ನಮ್ಮ ಅಣ್ಣ ಬಂದ, ಅಣ್ಣನ ಹೆಂಡತಿ ಬಂದಾಳ, ಎಂದಿಲ್ದ ಬಂದಾಳ, ನಮ್ಮ ಮನೆಗೆ ಬಂದಾಳ, ನಮ್ಮ ಮನೆಗೆ ಅಂದ್ರೆ ಆಕೆನ ಇದು ಎಲ್ಲಮ್ಮ ದೇವಿನೋ ಏನ ಬದಾಮಿ ಬನಶಂಕರ ದೇವಿ ಯಾರ? ನಮ್ಮ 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 ಹೆಣ್ಮಕ್ಳು ಇದೇ ನಮ್ಮ ಲಕ್ಷ್ಮಿ, ಇದೇ ಲಕ್ಷ್ಮಿ, ನಮ್ಮ ಮನೆ ಲಕ್ಷ್ಮಿ. ಅದಕ್ಕೆ ದಯಮಾಡಿ ನಾವ್ ಇದನ್ನ ತಿಳ್ಕೋಬೇಕು. ನಮ್ಮ ನೇತಾ ಯಾರು, ಏನಾಗೈತಿ ಅಲ್ಲಿ ಕಡೆ ಎಲ್ಲ ದೊಡ್ಡ ಪುಡಾರಿ ಅಂದ್ರೆ ಗಾಡಿ ಘೋಡ ಹೆಲಿಕಾಪ್ಟರ್, ಹೆಲಿಕಾಪ್ಟರ್ ನೋಡಕ ನಾವು ನಿಲ್ಲೋದು, ಚಾರ್ಟರ್ ಪ್ಲೇನ ಅದ್ ನೋಡ್ಕೇಶನ್ ಮತ ಹಾಕದೇವು. ನಮ್ಮ ಸಂಬಂಧ ಯಾರು ಏನ್ ಮಾಡಿದವರು, ನಮ್ಮ ಸಂಬಂಧ ಏನ್ ನಡ್ದೈತಿ, ನಮ್ಮದ ಮನಿ ಏನ, ನಮ್ಮದ ಹೊಲ ಏನ. ಅರೇ ಮೂವತ್ ಅಗದಿ ಪಾಳಿ ಕೋಕದಂತ ಅಗದಿ ಪಿಂಡ ಆಗ್ತಾ ಹುಡುಗನ ರೈತರ ಬೈತ ಮಗನ ಮದುವೆಗೆ ಆಗ್ತಾ ಇರಲ್ಲ. ಅದಕ್ಕೆ ಕಾರಣೀಭೂತ ಈ ಹರಾಮ್ ಕೋರ್ ಸರ್ಕಾರದ ಧೋರಣೆ ಐತಲ್ಲ, ಯಾ ನಾಲ್ಕು ಸುಳಿ ಮಕ್ಕಳ ಧೋರಣೆ ಐತಿ. ಅರೇ ನಮ್ಮ ಕಬ್ಬಿಗೆ 7,000 8,000 ನಮ್ಗೆ ಟನ್ ಇಂದ ಸಿಕ್ತಂದ್ರೆ ನಮಗೆ 100 ಟನ್ ಆತಂದ್ರೆ 7-8 ಲಾಖ ರೂಪಾಯಿ ಹೋಗ್ತಾವು. 200ದಾಗ ಟನ್ ಆತಂದ್ರೆ ನಮಗ್ 14-15 ಲಾಖ ರೂಪಾಯಿ ಸಿಗ್ತಾವು. ಖರ್ಚು ಹೋಗಿ ವರ್ಷ ಒಂದ್ 10 ಲಕ್ಷ ರೂಪಾಯಿ ಆ ಕಡೆ ಈ ಕಡೆ ಸದಿಕ್ನಕ್ಕಿ ಆದಾದ ಹಿಡಿದ 10 ಲಕ್ಷ ರೂಪಾಯಿ ಉಳಕಂದ್ರೆ ಯಾವ ಹುಡುಗಿ ನಮಗ್ ಮಾಡ್ಕೊಳಂಗಿಲ್ರಿ. ಮನಿ ಕೋಳ್ ತಿಂದ ಕಶಿಂದ ಹಾಲ ಹೈನ ಅಮೋಕ್ ತಮೋಕ್ ಮಸರ ಬಿಸರ ತಿಂದ ಕಶಿಂದ ಆಕಿಗೆ ಇಲ್ಲಿ ಪರಾಣಿ ಹೋಗಿ ಬೆಂಗಳೂರ್ದಾಗ ಅಲ್ಲಿ ಐಟಿದಾಗ ಮತ್ ಬಟನ್ ಹುಡ್ಕೋತ್ ಕೊಂಡೋದೈತಿ. ಹುಡುಕ್ಯಾಡ್ತ ಬಂದ ಕಶಿಂದ ಆಕಿ ಮೂಡ್ಲಿಗಿರ್ಲಿ, ಆಜು ಬಾಜು ಕಿಲಿ ಯಾವ್ದು ಇಟ್ನಾಳ್ ಇರ್ಲಿ, ನೇಪನಾಳ್ ಇರ್ಲಿ, ಈ ಕಡೆ ಇದು ಯಾವ್ದು ನಿಮಗ ಕಪ್ಪಲ್ ಗುದ್ದಿ ಬಸವನ ಊರ್ ಯಾವ್ದದ, ಬಸವಣ್ಣನ ಊರ್, ಆ ಊರ್ ಇರ್ಲಿ, ಹುಡುಕ್ಯಾಡ್ತ ಬಂದ ಕಶಿಂದ ಏ ನಾ ರೈತನ ಮಗನ ಮಾಡ್ಕೊಳಕ್ಕೆ, ನಾ ರೈತನ ಗುಡಿನ ಮಾಡ್ಕೊಳಕ್ಕೆ ತಂದ ಕಶಿಂದ ಹೇಳ್ತಾಳ. ಪುನಃ ಪುನಃ ರೈತರ ಸಂಘಟನಾ, ರೈತರ ಕ್ರಾಂತಿ ರಾಜು ಶೆಟ್ಟಿನ ಏಳು ಹೇಳ್ತಿರ್ತಾನ. ಯಾವ ದಿವಸ ಮುಗಿದಂದ್ರ ಈ ದೇಶನಾಗ ನಾ ನಾ ಈಗೇನು ಹುಡುಗಿ ಅಂತೈತ್ಲ, ನೀ ಶೇತ್ಕರಿ ನವರ ನಕೋಗ ಬಾಯಿ ಅಂದ್ರ ರೈತನ ಮಗನ ಉಣ್ಣ ಗುಡಿ ಮದುವೆ ಮಾಡಂಗಿಲ್ಲ ಅಂತಳು. ಆಕೆ ಒಂದ್ ದಿವಸ ಅನ್ಬೇಕೆ ಮಲ ಶೇತ್ಕರಿ ನವರ ಹವಾಗ ಬಾಯಿ.
ಆ ದಿವಸ ಖರೆ ಕ್ರಾಂತಿ ಆಗೋದೈತೆ, ಆ ದಿವಸ ಖರೆ ಕ್ರಾಂತಿ ಆಗೋದು, ಬಡೀಸ ರಾಜ್ಯ ಬರೋದೈತೆ. ಇವ್ ಯಾರು ಪರ್ಮನೆಂಟ್ ಇಲ್ಲ. ಸಿದ್ದರಾಮಯ್ಯ ಗೌರ್ಮೆಂಟ್ ಇರ್ಲಿ, ಈ ಭಾಗದ ಮಂತ್ರಿಗಳು ಇರ್ಲಿ, ಯಾರೇ ಇರ್ಲಿ, ದಯಮಾಡಿ ಅವ್ರಿಗೆ ನಾವು ಹೇಳ್ತೇವೆ ಕಿ ನೀವು ಬಹಳ ಹದಿ ನೋಡ್ಬೇಕು. ರೈತಂದ್ರ ರೈತಂದ್ರ ಕ್ವಾನ ಬೆದರ ಹೋರಿ ಕೇಳಂಗಿಲ್ಲ, ಕ್ವಾನ ಬೆದರ ಹೋರಿ ಕೇಳಂಗಿಲ್ಲ, ಹೋರಿ ಬೆದರ ಕರ್ಸುಂಡಿ ಹೋರಿ ಬೆದರ ಕುದುರೆ ಕೇಳಂಗಿಲ್ಲ.
ಸಮಾಧಾನ, ಸಮಾಧಾನ, ಸಮಾಧಾನ.
ಅದಕ್ಕ ದಯಮಾಡಿ ತಿಳ್ಕೋರಿ, ಯಾವುದೇ ಪ್ರಸಂಗ ನಿರ್ಣಯ ಹತ್ರಿ. ಏನ್ ತಪ್ಪು ಹೇಳಿದೇವ್ ನಾವು? 3500 ರೂಪಾಯಿ ನಮ್ಮಲ್ಲೇ ಯಾರೇ ಬಡ್ಡಿ ಮಕ್ಕಳು ಬಂದ್ ಕಿಸಿ ಇಲ್ಲಿ ಭಾಷಣ ನೋಡಿ ಹೋಗಿದ್ದಾರೆ, 3400 ರೂಪಾಯಿ ಕೊಡ್ತೇವೆ, ನೀವು ಕಬ್ಬು ಕೊಡ್ರಿ ಕಿಶನ್. ಆ ಚೋದಿ ಮಕ್ಕಳ ಕಡೆ 3751 ರೂಪಾಯಿ ನಾವು ವಸೂಲು ಮಾಡೋದೇವು. ಅದಕ್ಕೆ ದಯಮಾಡಿ ನಮ್ಮ ಕಡೆ ಇಲ್ಲಿ ರೈತರಿಗೆ ವಿನಂತಿ ಮಾಡ್ಕೋತೇನು ಈ ನಮ್ಮಲ್ಲಿ ನಾಳಿಂದ ರಣಕಂದನ್ ಚಾಲು ಆಗೋದೈತಿ. ಅದಕ್ಕ ದಯಮಾಡಿ ಕರ್ನಾಟಕದ ರೈತರು ಯಾರು ಕಬ್ಬು ಹಚ್ಕೊಡ್ಬೇಡ್ರಿ. ಮತ್ತ ನಿಮ್ಮ ಕರ್ನಾಟಕದಾಗಿಂದ ಏನ್ ಕಬ್ಬಿನ ಆಂದೋಲನ ಚಾಲು ಐತಿ, ಇದಕ್ಕೆ ಅವರೇ ನಮ್ಮಲ್ಲಿ ಮಾರಾಟದ ಬಂದ ಕಸಿನ ಮಂದಿ ಯಾರೇ ಮಣ್ಣು ಹಾಕ್ತಿದ್ರ ಆ ಮಕ್ಕಳು ನಾವು ಬಿಡಂಗಿಲ್ಲ, ಬಾರ್ಡರ್ ರೈತರನ್ನ ಬಿಡಂಗಿಲ್ಲ. ಇಟ್ಟು ನಿಮ್ಗೆ ನಾ ಹೇಳ್ತೇನು, ದಯಮಾಡಿ ಇದೇನ್ ಆಂದೋಲನ ನಡೆಸಿದಿರಿ, ಪಸ್ತಿಷ ಒಳಗೆ ಬರಾಕ್ ಹೋಗ್ಬೇಡ್ರಿ. ಯಾವುದೋ ಪರಿಸ್ಥಿತಿ ಚಲೋ ಐತಿ. ಇಟ್ಟು ನಾ ನಿಮ್ ಕಡೆ ಹೇಳ್ಕೊಂಡ್ ಕೇಳ್ಕೊಂಡ ಪುನಃ एकदा सगळ्यांना मी मनापासून धन्यवाद देतो आणि माझा या ठिकाणी मनोगत थांबवतो. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರೈತ ಸಂಘಟನೆಗೆ, ಕರ್ನಾಟಕ ರೈತ ಸಂಘಟನೆಗೆ, स्वाभिमानी शेतकरी संघटनेचा, स्वाभिमानी शेतकरी संघटनेचा. अरे कोण म्हणते देत नाही? ಬೇಕೇ ಬೇಕು, ಬೇಕೇ ಬೇಕು. ನಮಗ ಪ್ರತಿ ಟನ್ 3500 ರೂಪಾಯಿ ದರ, ನಮಗ ಪ್ರತಿ ಟನ್ 3500 ರೂಪಾಯಿ ದರ. ಧನ್ಯವಾದ, ಧನ್ಯವಾದ. Okay, okay.
ಮಹಾರಾಷ್ಟ್ರದ ಕಿಡಿ, ಶಿವಾಜಿ ಮಹಾರಾಜರ ಕಿಡಿ, ಅದರ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಕೂಡಿದರೆ ನ್ಯಾಯ ಸಿಗುತ್ತದೆ ಅಂತ ಹೇಳಿರ್ತಕ್ಕಂಥ ರಾಜೇಂದ್ರ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.